Nava Karnataka TV, ಜನಪರ ನ್ಯಾಯಪರ.
ಬಹುನಿರೀಕ್ಷಿತ ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ದೊರೆತಿದ್ದು, ಜಾತ್ರೆಗೆ ಜಾನಪದದ ಮೆರುಗು ನೀಡಲಾಗಿದೆ. ಹಾಸನ ನಗರದ ಹೇಮಾವತಿ ಪ್ರತಿಮೆ ಎದುರು ಆಯೋಜನೆ ಮಾಡಲಾಗಿದ್ದ ಜಾನಪದ ಜಾತ್ರೆಗೆ ಕಂದಾಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂತಹ ಕೃಷ್ಣ ಬೈರೇಗೌಡರು ಚಾಲನೆ ಕೊಟ್ಟಿದ್ದಾರೆ. ಕಲಾ ತಂಡಗಳೊಂದಿಗೆ ಹೆಜ್ಜೆ ಹಾಕಿದ ಸಚಿವರು ಜಾನಪದ ಜಾತ್ರೆಗೆ ಚಾಲನೆ ನೀಡಿದ ಬಳಿಕ ಸಚಿವ ಕೃಷ್ಣ ಬೈರೇಗೌಡರು ಉತ್ಸಾಹದಿಂದ ಜಾನಪದ ಕಲಾ ತಂಡಗಳೊಂದಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಅದೇ ರೀತಿ ಸಂಸದರು ಆಗಿರುವಂತಹ ಶ್ರೇಯಸ್ ಎಂ ಪಟೇಲ್ ಮತ್ತು ಶಾಸಕ ಕೆಎಂ ಶಿವಲಿಂಗೇಗೌಡರು ಕೂಡ ಕಲಾ ತಂಡಗಳೊಂದಿಗೆ ಕುಣಿದು ಕುಪ್ಪಳಿಸಿ ಜಾತ್ರಾ ಮಹೋತ್ಸವದ ಸಂಭ್ರಮವನ್ನು ಇಮ್ಮಡಿಗೊಳಿಸಿದರು. ಸ್ಥಳೀಯ ಕಲಾವಿದರು ಮತ್ತು ಜನಪ್ರತಿನಿಧಿಗಳ ಈ ಸಹಭಾಗಿತ್ವವು ಜಾತ್ರಾ ಮಹೋತ್ಸವದ ಆರಂಭಕ್ಕೆ ವಿಶಿಷ್ಟ ಕಳೆ ತಂದಿತ್ತು.
ಹಾಗೂ ಹಾಗೂ ಇಷ್ಟು ಹೊತ್ತು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಉಪವನ್ನ ನೋಡಿದಂತಹ ಕರ್ನಾಟಕ ಗೃಹ ಮಂಡಳಿಯ ಅಧ್ಯಕ್ಷರು ಹಾಗೂ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೆ ಎಂ ಶಿವಲಿಂಗೇಗೌಡರಿಗೆ ಧನ್ಯವಾದ. ಕ್ಷೇತ್ರದ ಮಾನ್ಯ ಸಂಸದರು ಶ್ರೀಯುತ ಶ್ರೇಯಸ್ ಎಂ ಪಟೇಲ್ ಅವರಿಗೆ ಧನ್ಯವಾದ. ಅದೇ ರೀತಿ ಇಷ್ಟು ಹೊತ್ತುಗಳ ಕಾಲ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದು ಕಾರ್ಯಕ್ರಮಕ್ಕೆ ವಿಶೇಷವಾದ ಕಳೆಯನ್ನು ತಂದಿರುವ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ಲತಾಕುಮಾರಿ ಅವರಿಗೆ ಧನ್ಯವಾದ. ಹಾಗೂ ಈ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಉಪಸ್ಥಿತರಿದ್ದಂತಹ ಹಾಸನ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ಪೂರ್ಣಿಮಾ ಬಿ ಆರ್ ಅವರಿಗೆ ಧನ್ಯವಾದ. ಹಾಗೂ ಹಾಗೂ ಈ ನಮ್ಮ ಸಾಂಸ್ಕೃತಿಕ ಸಮಿತಿಯ ಗೌರವ ಅಧ್ಯಕ್ಷರು ಪಿ ರಮೇಶ್ ಅವರಿಗೂ ಒಂದು ಧನ್ಯವಾದ. ವಿಶೇಷವಾಗಿ ವಿಶೇಷವಾಗಿ ಈ ನಮ್ಮ ಹಾಸನಾಂಬ ಜಾತ್ರಾ ಮಹೋತ್ಸವ ಏರ್ಪಡಿಸಿರುವ ಹಾಸನ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿ ವೃಂದದವರಿಗೆ ಜೋರಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಇಷ್ಟು ಹೊತ್ತುಗಳ ಕಾಲ ಸಹಕರಿಸಿದಂತಹ ನಮ್ಮ ಹಾಸನದ ಜನಕ್ಕೊಮ್ಮೆ ಧನ್ಯವಾದ. ಈಗ ಇಷ್ಟೊತ್ತು.